ಅತ್ತೆ ಅತ್ತೆ ಎದ್ದೇಳಿ, ಊಟಕ್ಕೆ ಇಕ್ಕ ಬರ್ತೀನಿ, ಊಟ ಮಾಡಿವ್ರಂತೆ, ಎದ್ದೇಳಿ. ನೀನೇ ಅಡುಗೆ ಮಾಡ್ದೇನಮ್ಮ? ನಾನು ಮಾಡ್ತಿದ್ನಲ್ಲ, ಯಾಕೆ ಮಾಡಕ್ ಹೋದೆ ನೀನು? ಉಪ್ಪಿನಕಾಯಿ ಉಪ್ಪಿನಕಾಯಿ ಮಾಡ್ಬೇಕೇನೋ, ತಿರುಗಿ ಟೈಮ್ ಬೇರೆ ಇಲ್ಲ, ಹೋಗು. ಜಾಸ್ತಿ ಉಪ್ಪಿನಕಾಯಿ ಮಾಡಬೇಕು, ಈ ತಿಂಗಳು ಬೇರೆ ಜಾಸ್ತಿ ಆರ್ಡರ್ ಕೇಳಿದಾರೆ. ಅವ್ರು ಯಾವಾಗ ಬರ್ತಾರೋ ಏನೋ, ಇನ್ನೂ ಎಷ್ಟು ಮಾಡ್ಬೇಕಮ್ಮ? ಅಯ್ಯೋ ಆ ಕತೆ ಬಿಡಿ ಅತ್ತೆ, ಇನ್ನೂ ಸ್ವಲ್ಪ ಆಗ್ಬೇಕು ಅಂದ್ರೆ ಬೇಗ ಆಗಲ್ಲ, ಒಂದು ತಿಂಗಳೊಳಗೆ ಮುಗ್ಸಕ್ ಆಗಲ್ಲ, ಜಾಸ್ತಿ ಆರ್ಡರ್ ಐತಲ್ವಾ. ನೋಡೋಣ ಇರ್ರಿ, ಪತ್ರ ಬರ್ದಿದ್ದೀನಿ ಅವ್ರಿಗೆ, ಈ ಥರ ಬೇಗ ಮುಗ್ಸಕ್ ಆಗ್ತಿಲ್ಲ ಅಂತಾನ, ನೋಡೋಣ ಏನ್ ಹೇಳ್ತಾರೆ ಅಂತಾನ, ಅವ್ರ ಕಡೆಯಿಂದ ಏನಾನ ಪತ್ರ ಬರುತ್ತೇನೋ ನೋಡೋಣ. ಆ ಅದು ಬಿಡಿ, ನೀವ್ ಹೆಂಗಿದ್ದೀರಾ ಈಗ? ಚೆನ್ನಾಗಿದ್ದೀರಾ? ಸುಸ್ತೇನ್ ಆಗ್ತಾ ಇಲ್ಲ ತಾನೇ? ಅಯ್ಯೋ ನನ್ಗಂತೂ ಗಾಬರಿ ಆಗ್ಬಿಟ್ಟಿತ್ತು ಅತ್ತೆ, ನೀವು ಅಲ್ಲಿ ಬಿದ್ದಿರೋದ್ ನೋಡಿದ್ರೆ. ಹಾ ಎಲ್ಲಿ ಸತ್ತೇ ಹೋಗ್ಬಿಟ್ಟಿದಿರೋ ಏನೋ ಅನ್ನಂಗಾಗಿತ್ತು. ಆ ತಿಮ್ಮಜ್ಜಿ ಬೇರೆ ಸತ್ತೋದ್ಲು ಸತ್ತೋದ್ಲು ದೇವಮ್ಮ ಅಂತ ಹೇಳ್ತಾ ಐತಿ, ನಮ್ಗಂತೂ ಗಾಬರಿ ಆಗ್ಬಿಟ್ಟಿತ್ತು. ಹಾ ಇಲ್ಲ ಕಣಮ್ಮ, ನಮ್ಮ ಅಕ್ಕಯಿಂದು ಏನು ತಪ್ಪಿಲ್ಲ, ಅವಳು ಬಂದಿದ್ದೇ ನನಗೆ ಗೊತ್ತಿಲ್ಲ, ನಾನು ಬಿದ್ಮೇಲೆಲ್ಲ ಬಂದಿರ್ಬೇಕೇನೋ, ಅದನ್ನ ನೋಡಿ ಅತ್ತೆ ಅವತ್ತೆ ಹಂಗ ಅನ್ಕೊಂಡೈತೆ. ಅದೇ ನನಗೂ ನನ್ ಕಂಡ್ರೆ ಆಗ್ತಾ ಇರ್ಲಿಲ್ಲ ಅಲ್ವಾ ನಿಮ್ ಕಾಳತ್ತಿಗೆ, ಅದಕ್ಕೇನೆ ಇವಳೆ ಎಲ್ಲಿ ಸಾಯಿಸ್ಬಿಟ್ಲೋ ಏನೋ ಅಂತೇಳಿ ಅದು ಗಾಬ್ರಿಗೆ ಹೇಳೈತೆ ಬಿಡು. ಹಾ ಅದ್ರದ್ದು ಏನ್ ತಪ್ಪಿಲ್ಲ, ಯಾಕಂದ್ರೆ ನನ್ ಕಂಡ್ರೆ ಸಾಕು ಹಂಗೇನೆ. ಹಾ ಅವು ಮುಗಿಸಿ ಗುದ್ದಾಡ್ದಂಗೆ ಗುದ್ದಾಡಲ್ಲ ನಮ್ಮ ಅಕ್ಕಯ್ಯ, ಅದಕ್ಕೆ ಹಂಗೆ ತಿಳ್ಕೊಂಡೈತಿ ಅವತ್ತೇನು. ಹಾ ಮೊದ್ಲೇ ಕಿವಿ ಕೇಳ್ಸಲ್ಲ, ಅದಕ್ಕೆ ಏನೇನೋ ತಪ್ಪು ತಿಳ್ಕೊಂಡು ಅದು ಹೆಂಗೋ ಬಿಡು, ಈಗೇನು ಎಲ್ಲ ಸರಿ ಆಯ್ತಲ್ಲ. ಹೌದತ್ತೆ, ನಾನು ಪ ಸಿಟ್ಟು ಬಂದು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಆ, ನಮ್ಮ ಮನೆಯವರು ಅಷ್ಟೇ, ನಿಮ್ಮ ಮಗ ಅವರು ಅಷ್ಟೇ ಬಾಯಿಗೆ ಬಂದಂಗೆ ಬೈದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತನ ಹೇಳ್ಬಿಟ್ಟಿದ್ರು. ಅವರಂತೂ ಎದ್ರಕ ಬಿಟ್ಟಿದ್ರು ಆಲೇನೆ ಕಾಳತ್ತೆ. ಹಾ ನಾ ಸ್ವಲ್ಪ ಹೊತ್ತು ನೀವೇನಾನ ಎದ್ದಾಡಲಿಲ್ಲ ಅಂತಂದಿದ್ರೆ ಎಲ್ಲರೂ ಅವರೇ ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಂಡ್ಬಿಡ್ತಿದ್ರು. ಹಾ ಅಯ್ಯೋ ಪಾಪ, ಅಯ್ಯೋ ಅನ್ಸುತ್ತೆ ನಮ್ಮ ಅಕ್ಕಗೆ ಹೆಂಗಾಗಿತ್ತೋ ಏನೋ ಅವಾಗ, ಎಲ್ರೂ ಹಂಗೆ ಬೈತಿದ್ದಾಗ. ಹೌದತ್ತೆ, ಅವರಂತ ಅವ್ರ ಮುಖ ನೋಡಕ್ಕೆ ಆಗ್ತಾ ಇರ್ಲಿಲ್ಲ, ಯಾರು ಅವ್ರ ಮಾತೇ ನಂಬ್ತಾ ಇಲ್ಲ. ನಾನ್ ಸಾಯಿಸಿಲ್ಲ ನಾನ್ ಸಾಯಿಸಿಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ರು, ಯಾರು ನಂಬ್ತಾ ಇಲ್ಲ, ಎಲ್ಲ ತಿಮ್ಮಜ್ಜಿ ಮಾತೇ ನಂಬ್ತಿದ್ದಾರೆ. ಅದು ಅಲ್ದೇನೆ ಅವ್ರು ನಿಮ್ಮನ್ ಕಂಡ್ರೆ ಅವ್ರಿಗೆ ಆಗ್ತಿರ್ಲಿಲ್ವಲ್ಲ, ಅದಕ್ಕೂ ಅದಕ್ಕೂ ಸಾಯಿಸಿದ್ರು ಸಾಯಿಸಿರ್ಬೋದೇನೋ ಅಂತ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹ್ಮ್ ಹೌದಾ, ಸರಿ ಬಿಡು, ಹೆಂಗೋ ಈಗ ಏನೋ ಅಂಥದ್ದೇನು ತೊಂದರೆ ಆಗಿಲ್ಲ ಅಂತ ಗೊತ್ತಾಯ್ತಲ್ಲ. ಅಲ್ಲ ಅಷ್ಟೊಂದು ಸಾಯಿಸೋವಷ್ಟು ಏನು ಅಷ್ಟೊಂದು ಕಟುಕಿ ಅಲ್ಲ ಹೇಳು ನಿಮ್ ಕಾಳತ್ತೆ, ಏನು ಏನೋ ಮನಸ್ಸಲ್ಲಿ ನಮ್ಮ ಬಗ್ಗೆ ಸ್ವಲ್ಪ ಅಸಮಾಧಾನ ಐತಿ. ಹ್ಮ್ ಯಾಕೆಂದ್ರೆ ಹೇಳ್ಬಾರ್ದು ಬಿಡು, ಆಗ್ಲಾಗ್ಲ ಹೇಳಿದ್ದೆ ಏನು ಹೇಳೋದು. ಸರಿ ನೀನು ಹೋಗಮ್ಮ, ನೀನು ಹೋಗಿ ಉಪ್ಪಿನಕಾಯಿ ಅದೇನು ಮಾಡ್ಕೋ ಹೋಗಿ, ನಾನೆಲ್ಲ ನಾ ಊಟ ಮಾಡ್ತೀನಿ. ಹಾ ಸರಿ ಅತ್ತೆ, ಔಷಧಿ ತಿಂದ್ರಾ? ಹ್ಞೂ ಔಷಧಿ ತಿಂದೆ ಅವಾಗ್ಲೇನೆ. ಔಷಧಿ ತಿಂದು ಒಂದು ಅರ್ಧ ಗಂಟೆ ಆದ್ಮೇಲೆ ಊಟ ಮಾಡು ಅಂತ ಹೇಳೋರೆ ಪಂಡಿತರು. ಉಣ್ತೀನಿ ನಾನು, ಇನ್ನು ಅರ್ಧ ಗಂಟೆ ಆಗಿಲ್ಲ, ಹೋಗು ನೀನು. ಹಾ ಆಗ ತಿಮ್ಮಜ್ಜಿ ಬಂತು. ದೇವಮ್ಮ ದೇವಮ್ಮ ಸೆಣಕ ಇದೆಯೇನು ಇವಾಗ? ಹಾ ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಹಾ ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿದ್ದೀನಿ. ಕಾಳಮ್ಮನ ನೀನು ಜಗಳ ಆಡಿರಾ? ಅವಳೇನು ನೀನು ಒಯ್ದಿದ್ದು? ಅಯ್ಯೋ ಅಯ್ಯೋ ಅಯ್ಯೋ, ನೀನು ಸತ್ತೇ ಹೋಗಿದ್ಯಾ ಅನ್ಕೊಂಡಿದ್ನಲ್ಲೇ ನಾನು, ಹೆಂಗ ಇದ್ಕಿದ್ದಂಗೆ ಎದ್ಕೂಕ ಬಿಟ್ಟೆ. ಅಯ್ಯೋ ಅತ್ತೆ, ಈ ವಜ್ಜಿಗಿನ್ನ ಸತ್ಯ ಏನು ಅಂತ ನಾ ಗೊತ್ತಿಲ್ಲ ಅನ್ಸುತ್ತೆ. ಈ ಯಾರು ಹೇಳಿಲ್ಲ ಅನ್ಸುತ್ತೆ ಈ ವಜ್ಜಿಗೆ. ಹೇಳಿಲ್ಲ, ನಾನು ಎದ್ದ ತಕ್ಷಣ ನಾ ಚೆನ್ನಾಗದೆ ಅನ್ಕೊಂಡು ಸುಮ್ಮನಾದ್ರು ಎಲ್ಲನ. ಈ ವಜ್ಜಿಗೆ ಗೊತ್ತಿಲ್ಲ, ನೀನಾದ್ರೂ ಕಿವಿಯಲ್ಲಿ ಹೇಳಮ್ಮ ಸ್ವಲ್ಪ ಹತ್ರಕ್ಕೆ ಹೋಗಿ, ಅವಾಗ ಗೊತ್ತಾಗುತ್ತೆ. ಹಾ ನನಗಂತೂ ಕಾಳಿ ಮೇಲೆ ಬೋಲ್ಸಿಟ್ಟು ಬಂದಿತ್ತಮ್ಮ, ಇಂಥವ್ ಯಾಕೆ ಮಾಡ್ತೀಯ ಅಂತಾನ. ಹಾ ಅಯ್ಯೋ ಅಜ್ಜಿ, ಇವರು ಕೆಳಕ್ ಬೀಳಕ್ಕೆ ಕಾಳತ್ತೆಲ್ಲ ಕಾರಣ ಇವ್ರೇ ಅಂತೆ. ಏನೋ ತಲೆ ಸುತ್ತ ಬಂದಂಗಾಗಿ ಅಲ್ಲಿ ಬಿದ್ದಿದ್ರಂತೆ ಅಷ್ಟೇನೆ. ಅವತ್ತೆ ಏನು ಮಾಡಿಲ್ಲ. ನೀನ್ ಸುಮ್ನೆ ತಪ್ಪು ತಿಳ್ಕೊಂಡು ಇಬ್ರು ಜಗಳ ಮಾಡ್ಕೊಂಡು ಅವತ್ತೆ ಈ ಅತ್ತೆನ ಹೊಡೆದೈತೆ ಅಂತ ಅನ್ಕೊಂಡಿದೀಯಾ? ಹಾ ಹಂಗ? ಅಯ್ಯೋ ದೇವ್ರೇ, ನನಗ್ ಗೊತ್ತೇ ಇರ್ಲಿಲ್ವಲ್ಲೇ. ನೆನಸು ಯಾರು ಹೇಳಲೇ ಇಲ್ಲ, ಈ ದೇವಮ್ಮನ ಹೇಳಲಿಲ್ಲ, ಅದೇ ಬಂದ್ಲು. ನಾನ್ ಬಿಡತ್ತಂತ ಸುಮ್ಮನಾದೆ. ಹಾ ಹ್ಮ್ ಅದಕ್ಕೆ ಕಿವಿಲಿ ಹೇಳ್ತಾ ಇದೀನಿ ನಿನಗೆ, ದೂರದಿಂದ ಹೇಳಿದ್ರೆ ಕೇಳಿಸಲ್ವಲ್ಲ ಅದಕ್ಕೇನೆ. ಹಾ ನೀನ್ ಸುಮ್ನೆ ತಪ್ಪು ತಿಳ್ಕೊಂಡಿದ್ಯಾ ಅವತ್ತೇನ. ಅವತ್ತೆ ಏನು ಮಾಡಿಲ್ಲ ಪಾಪ, ಸುಮ್ ಸುಮ್ನೆ ಸಾಯಿಸಿದಾಳೆ ಅಂತನ ಎಲ್ಲರಿಗೂ ಹೇಳಿ ಅವಮಾನ ಆಗಂಗ್ ಮಾಡಿಬಿಟ್ಟೆ ನೀನು. ಹಾ ಹೌದು ಕಣಿ. ಅಯ್ಯೋ ಕಾಳಮ್ಮಂಗಾರೆ ಏನು ಮಾಡಿಲ್ವೇನು ದೇವಮ್ಮನ್ಗೆ? ಅಯ್ಯೋ ನಾನು ಸುಮ್ ಸುಮ್ನೆ ತಪ್ಪು ತಿಳ್ಕೊಂಡಲ್ಲಿ. ಹ್ಞೂ ಅತ್ತೆ, ಏನು ಮಾಡಿಲ್ಲ ಅಕ್ಕಯ್ಯ. ಹಾ ನೀನೇ ಸುಮ್ಮನೆ ತಪ್ಪು ತಿಳ್ಕೊಂಡು ಎಲ್ರಿಗೂ ಸಾಯಿಸಿದಾಳೆ ಸಾಯಿಸಿದಾಳೆ ಅಂತ ಹೇಳಿದ್ಯಾ ಪಾಪ. ಅಯ್ಯೋ ಬಿಡೆ, ನನಗೇನು ಗೊತ್ತು ಅವಳಿಗೆ ನಿನ್ ಕಂಡ್ರೆ ಮೊದ್ಲೇ ಆಗ್ತಿರ್ಲಿಲ್ವಲ್ಲ, ಯಾವಾಗ ನೋಡಿದ್ರು ಒಳ್ಳೆ ಹಾವಿನ ಥರ ಬುಸ್ಕೂಡಾಳಲ್ಲ ನೀನ್ ನೋಡಿದ್ರೆ. ಏನನ ಮಾಡಿ ಅವಳ ಏನೋ ಮಾತುಕತೆ ಆಗಿ ಇಬ್ರು ಎದುರಿಗೆ ಬದಿಗೆ ಬಂದು ಅವಳನ್ನ ಮಾತಾಡಿ ನೀನೊಂದು ಮಾತಾಡಿ ಅವಳಿಗೆ ಸಿಟ್ಟು ಬಂದು ಏನೋ ದೊಣ್ಣೆ ಗಿಣ್ಣೆ ತಕೊಂಡು ತಲ್ಬುಳ್ಳಿಗೆ ಹಾಕಿಳು ಏನೋ ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಹಂಗೆ ಹೇಳ್ದೆ ಅಷ್ಟೇನೆ. ಅಯ್ಯೋ ದೇವ್ರೇ, ನನಗೆ ನನ್ನ ಹೆಸರು ಯಾರು ಹೇಳಲಿಲ್ಲ ನೋಡು, ನಾನ್ ಬಿಡತ್ತ ಚೆನ್ನಾಗಾದ್ಲಲ್ಲ ಅಂತನ ಸುಮ್ಮನಾದೆ. ಹಿಂಗ ವಿಷಯ. ಅಯ್ಯೋ ಸದ್ಯ ಈಗ್ಲಾದ್ರೂ ಗೊತ್ತಾಯ್ತಲ್ಲ ನಿನ್ಗೆ, ಇಲ್ದಿದ್ರೆ ಏನೂ ಇಲ್ಲ. ಹಾ ಅಯ್ಯೋ ಕಾಳಮ್ಮ ಎಷ್ಟು ಬೇಜಾರ್ ಮಾಡ್ಕೊಂಡ್ಲೋ ಏನೋ ಪಾಪ. ನೋಡ್ದ ನಮ್ಮ ಅತ್ತೆ ಹಿಂಗೆಲ್ಲ ಹೇಳ್ಬಿಟ್ಲಲ್ಲ, ನನ್ನೇನು ಕೊಲೆಗಾತಿ ಮಾಡ್ಕೊಂಡೆವಳ ಅಂತಾನ ಪಾಪ. ಆದ್ರೂನು ಕಾಳಿ ಅಂತವಳೇನೆ, ಅವಳ ಒಂದ್ ಸ್ವಲ್ಪ ಹುಷಾರಾಗಿರೇ ದೇವಮ್ಮ, ಎಲ್ಲೂನು ಅವಳ ಜೊತೆಗೆ ಜಗಳ ಮಾಡಕ್ ಹೋಗ್ಬೇಡ ಒಂಟಿಯಾಗಿದ್ದಾಗ. ಹಾ ಯಾಕೆಂದ್ರೆ ಸಿಟ್ನಾಗೆ ಅವಳು ಏನ್ ಮಾಡ್ತಾಳೆ ಅಂತ ಗೊತ್ತಾಗಲ್ಲ. ಅವಳನ್ನ ನಾನ್ ನೋಡಿದೀನಿ ನಮ್ಮ ಮನೆಗ್ ಬಂದಾಗಿಂದನ. ಹಾ ಸಿಟ್ಟಿಗೆ ತಡಿಯಲ್ಲ ಅವಳು, ಅದಕ್ಕೇನೆ ಯಾವ್ದಕ್ಕೂ ಒಂದಿಟ್ಟು ಅವಳ ತಾಗೆ ಜಗಳ ಜಗಳ ಮಾಡಕ್ ಹೋಗ್ಬೇಡ ಒಂಟಿಯಾಗಿದ್ದಾಗ, ಹಂಗ ಹುಷಾರಾಗಿರು. ಹಾ ಅಯ್ಯೋ ಇದೇನೇ ಸುಜಿ, ಈ ಅಜ್ಜಿ ಹಿಂಗ್ ಹೇಳ್ತೈತೆ. ಅತ್ತೆ, ಹಾ ನಿಮ್ ಸೊಸೆ ದೊಡ್ಡ ಸೊಸೆ ಏನು ಅಷ್ಟೊಂದ್ ಕೆಟ್ಟಾಳಲ್ಲ ಬಿಡ್ರಿ. ಹಾ ಹಂಗ್ಯಾಕ್ ಅನ್ಕೊಂತೀಯ, ನನ್ನ ಯಾಕೆ ಸಾಯಿಸ್ತಾಳೆ? ಹಾ ಹ್ಮ್ ಅಜ್ಜಿ ಹೇಳೋದು ಒಂಥರ ನಿಜ ಇದ್ರು ಇರ್ಬೋದು ಕಣತ್ತೆ, ಹುಷಾರಾಗಿರ್ರಿ. ಯಾಕೆಂದ್ರೆ ಕಾಳತ್ತೆನ ನಿಮ್ಗಿನ್ನ ಜಾಸ್ತಿ ಈ ಅಜ್ಜಿನೇ ಅಲ್ವಾ ನೋಡಿರೋದು, ಅದಕ್ಕೆ ಹೇಳ್ತೈತೆ. ಹಾ, ನೀವು ಜಗಳ ಗಿಗಳ ಮಾಡಕ್ ಹೋಗ್ಬೇಡ್ರಿ ಯಾವ್ದಕ್ಕೂನು. ಹಾ, ಹುಷಾರಾಗಿ, ನಿಮ್ ಹುಷಾರಾಗಿ ನೀವಿರ್ರಿ. ಯಾರಾದ್ರೂ ಬರ್ತಾರೆ ಅಂದ್ರೆ ಎದ್ರಗ್ ಬರಕ್ಕೆ ಹೋಗ್ಬೇಡ್ರಿ. ಅಯ್ಯೋ ಬಿಡೆ, ಹಂಗ್ ಬಂದ್ರೆ ನಾನು ಏನು ಸ- ಕಮ್ಮಿ ಏನಿಲ್ಲ. ಹಾ, ಅದಂಗ್ ಸಾಯಿಸ್ಬಿಡ್ತಾಳೆ. ಹಾ, ಏನು ಅಪ್ಪನ ಮನೆ ಉಪ್ಪಿಟ್ಟಲ್ಲ ಕಣಮ್ಮ, ಸಾಯಿಸ್ಬಿಡೋದು ಅಂದ್ರೆ ಅಷ್ಟೇನು ಸುಲಭ ಅಲ್ಲ. ಹಾ, ಅದು ಸರಿನೇನೆ, ಆದ್ರೂನು ಯಾಕೆ ನಮ್ಮ ಹುಷಾರಾಗಿ ನಾವಿದ್ರೆ ಒಳ್ಳೇದು ಅಂತ ಹೇಳ್ತಾ ಇತ್ತು ಅಷ್ಟೇ ಅಜ್ಜಿ. ಹಾ ಹ್ಞೂ, ಅದು ಸರಿನೇ, ನಮ್ಮ ಹುಷಾರಾಗಿ ನಾವಿದ್ರೆ ಇನ್ನೊಬ್ರು ಯಾಕೆ ನಮ್ಮ ಸುದ್ದಿ ಬರ್ತಾರೆ ಹೇಳು. ಹ್ಮ್, ಸರಿ ಹೋಗಮ್ಮ, ನಿನಗೆ ಟೈಮ್ ಆಗುತ್ತಿರ್ಗ. ಹಾ, ಹೋಗ್ ಹೋಗು. ಸರಿ ಅತ್ತೆ, ಬರ್ತೀನಿ. ಅಜ್ಜಿ ಬರ್ತೀನಿ, ನಾನು ಹೋಗ್ತೀನಿ. ಊಟ ಮಾಡ್ಕೊಂಡು ಹೋಗು, ಅಡುಗೆ ಮಾಡಿದ್ದೀನಿ. ಅಡುಗೆ ಮಾಡಿದ್ಯಾ? ಏನ್ ಸಾರು ಮಾಡಿದ್ಯಾ? ಹುಳಿ ಮೊಳಕೆ ಕಾಳು ಹಾಕಿ ಬಸ್ಸಾರು ಮಾಡಿದ್ದೀನಿ. ಹಾ, ಕಾಳು ಇದಾವೆ, ಹುಳಿ ಮೊಳಕೆ ಕಾಳು ಒಗ್ಗರಣೆ ಹಾಕಿದ್ದೀನಿ. ಆ, ತಿನ್ನು, ತಿಂದ್ಬಿಟ್ಟು ಊಟ ಮಾಡಿ ಹೋಗು. ಹೌದಾ? ಸರಿ ಸರಿ ಆಯ್ತು, ಹೋಗಮ್ಮ ನೀನು, ಹೋಗ್ ಹೋಗು, ನಿನ್ ಕೆಲಸ ನೀನ್ ಮಾಡ್ಕೊ ಹೋಗಿ. ಹಾ, ನಾನು ಸಣ್ಣ ಹೊತ್ತು ದೇವಮ್ಮ ಅಂತ ಕುಕ್ಕೊಂಡು ಆಮೇಲೆ ಹೋಗ್ತೀನಿ. ಹೆಂಗ ನಿಮ್ಮ ಅತ್ತೆ ಚೆನ್ನಾಗಾದ್ಲಲ್ಲ. ಹಾ, ಹೋಗ್ ಹೋಗ್, ನಿನ್ ಕೆಲಸ ನೀನ್ ಮಾಡ್ಕೊ ಹೋಗು. ಸರಿ ಆಯ್ತು. ಅತ್ತೆ ಕುತ್ಕ ಬನ್ನಿ, ಯಾಕೆ ನಿಂತ್ಕೊಂಡಿದ್ರ? ಕುಕ್ಕ ಬರ್ರಿ. ಹ್ಮ್, ಕುಕ್ಕಂತೀನಮ್ಮ. ಹಾ, ಚೆನ್ನಾಗಿದ್ಯಾ ತಾನೇ? ಚೆನ್ನಾಗಿಲ್ಲ ಅಂದ್ರೆ ನಿನ್ ಗಂಡನ್ ಕರ್ಕೊಂಡು ಆಸ್ಪತ್ರೆಗೆ ಆಸ್ಪತ್ರೆಗೆ ಹೋಗಂಗಿದ್ರೆ ಹೋಗ್ ಬಾ. ಯಾಕನ ಖರ್ಚಿಗೆ ದುಡ್ಡಿಲ್ಲ ಅಂತಂದ್ರೆ ಅವಂತಾಗೆ ಕೇಳಿ ಇಸ್ಕ. ಹಾ, ಸುಮ್ಮನೆ ಇರ್ಬೇಡ. ಹಾ, ಎಲ್ಲ ನಾನು ನಿನಗೆ ಹೇಳ್ಕೊಡಕ್ಕಾಗಲ್ಲ. ನೀನ್ ಬುದ್ಧಿವಂತಿಕೆಯಿಂದನ ಅಂತ ಅವಾಗ ಅವಾಗ ದುಡ್ಡು ಪಡ್ಡು ಇಸ್ಕೊಂಡು ನಿನ್ ಮಕ್ಕಳಿಗೆ ನಿನ್ ಮಗಳಿಗೂ ಯಾತನ ಕೊಡ್ಸು. ಹಾ, ಏನ್ ಅವನೇನೇನು ಪುಕ್ಸಟ್ಟೆ ಕೊಡಲ್ಲ, ಅವನ್ ಮಕ್ಳಿಗೆ ಅವ್ನ್ ಕೊಡ್ತಾನೆ. ಹಾ, <laughs> ಇರ್ಲಿ ಬಿಡತ್ತೆ. ಹಾ, ನಿಮ್ ದೊಡ್ಡ ಸೊಸೆ ಏನಾನ ಈ ಮಾತು ಕೇಳಿಸ್ಕೊಂಡ್ರೆ ಆಮೇಲೆ ನಿನ್ನ ಸಿಟ್ ಮಾಡ್ಕೊಂತಾಳೆ, ಸುಮ್ನಿರು. ಹಾ, ನಾನು ಎಷ್ಟೇ ಆಗ್ಲಿ ಎರಡ್ನೇಳು ಎರಡ್ನೇಳೋ ಮೂರನೇಳೋ ಒಟ್ನಲ್ಲಿ ನಮ್ ಸಿದ್ದನ ಹೆಂಡ್ತಿ ತಾನೆ, ಅದಕ್ಕೆ ಹೇಳ್ತಾ ಇದೀನಿ. ಹಾ, ಬೇರೆಯವರಾಗಿದ್ರೆ ನಾನೇ ಕೇಳೋಣ. ಹಾ, ಅವನ ಹೆಂಡತಿ ಅಂದ್ಮೇಲೆ ನೀನು ಹಂಗೆ ಇರ್ಬೇಕು. ಹಾ ಹ್ಞೂ ಸರಿ ಬಿಡು, ಎಲ್ಲಾರು ಒಂದೇ ತರ ಇರಕ್ಕಾಗತ್ತಾ? ಹ್ಞೂ, ಸಿದ್ಧ ಏನ್ ತಿರ್ಗಾ ಬಂದಿದ್ನೋ ಇಲ್ವಾ? ಹಾ, ಅವನೇನ ಬರ್ಲಿಲ್ಲ ಅಂತಂದ್ರೆ ಹೇಳು, ಹೇಳ್ ಕಳಿಸ್ತೀನಿ. ಹಾ, ಬಂದು ಅವಾಗ ಅವಾಗ ವಿಚಾರಿಸ್ಕೊಂಡು ಹೋಗ್ಬೇಕು, ಹೆಂಗೆ ಏನು ಎತ್ತ ಅಂತಾನ. ಜವಾಬ್ದಾರಿ ಇರ್ಬೇಕು ಮನುಷ್ಯನಿಗೆ. ಹಾ, ಬಂದಿಲ್ಲ ಬರ್ತಾರೆ ಬಿಡು, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಯಾವಾಗಾದ್ರೂ ಬಂದು ಹೋಗ್ತಾರೆ. ಹಾ, ಏನ ತೀರಾ ಏನು ಇದ್ ಮಾಡಲ್ಲ, ಈಗ ಇಲ್ಲಿ ಹತ್ರ ಇದೀವಲ್ಲ ಇದ್ದೂರಾಗೆ ಬಂದು ಹೋಗೋದೇನು ಸಮಸ್ಯೆ ಏನಿಲ್ಲ, ಬರ್ತಿರ್ತಾರ ಅವಾಗ ಅವಾಗ. ಹೌದಾ? ಸರಿ ಸರಿ ಆತ್ ಹೇಳು. ಹ್ಮ್.
ದೇವಿ, ದೇವಿ, ಚೆನ್ನಾಗಿದೆಯೇನೆ?
ಅತ್ತೆ, ಅವ್ರು ಬಂದ್ರು ನೋಡು. ಹೂ ಕಣ್ರಿ, ಚೆನ್ನಾಗಿದ್ದೀನಿ. ಹೇ, ಬರ್ರಿ ಊಟ ಮಾಡ್ರಿ, ಊಟಕ್ಕೆ ಕೊಡ್ಲಾ?
ಊಟ ಗೀಟ ಏನು ಬೇಡ, ಚೆನ್ನಾಗಿದೆಯಾ ತಾನೆ? ಈಗೇನು ಸುಸ್ತು ಗಿಸ್ತು ಏನು ಇಲ್ವಾ?
ಏನು ಸಿದ್ಧ, ಬರೀ ಕೈಯಾಗ ಅಳ್ಳಾಡ್ಸ್ಕೊಂಡ್ ಬಂದಿದೀಯಾ? ಹಾ?
ತಿನ್ನೇನು ತರಬೇಕಾಗಿತ್ತು ಇವಮ್ಮ ಒಂದು.
ಎಂಟಿಗೆ ಚೆನ್ನಾಗಿಲ್ವಲ್ಲ, ಅವಳಿಗೆ ಸುಸ್ತಾಗತ್ತೆ. ಯಾತನ ಹಣ್ಗಿಣ್ಣು ಇಟ್ಕೊಂಬರೋಣ, ಬಾಳೆಹಣ್ಣು, ಸೇಬೆಹಣ್ಣು, ಆ, ಕಿತ್ಲೆ ಹಣ್ಣು, ದ್ರಾಕ್ಷಿ ಹಣ್ಣು ಯಾತನ ಇಟ್ಕೊಂಬರೋಣ ಅನ್ನೋದೇನು ಇಲ್ಲ ನಿನಗೆ ಅಲ್ವೇ? ಹಾ, ಎಲ್ಲ ನಾನೇ ಹೇಳ್ಕೊಡ್ಬೇಕೆ. ಹಾ, ಇನ್ನೊಂದ್ಸಲ ನೋ ದೇವಮ್ಮನ ಮನೆಗೆ ಬರ್ಬೇಕಾದ್ರೆ ಎಲ್ಲ ಒಂದೊಂದು ಅರ್ಧ ಅರ್ಧ ಕೆಜಿನ ತಂದ್ಕೊಡು ಹಣ್ಣ, ತಿಂದು ಸೆನಕಾಗ್ಲಿ ಜಲ್ದು. ಹಾ.
ಹ್ಞೂ ಸರಿ ಆಯಿತು, ತಂದು ಕೊಡ್ತೀನಿ ಬಿಡು.
ಅಯ್ಯೋ ಬಿಟ್ಟಿದೀನಿ, ಇನ್ನೇನು ಇಟ್ಕೊಂಡಿದೀನ? ಹಾ, ರೀ ಕುಕ್ಕ ಬರ್ರಿ, ಬಸ್ಸಾರು ಮಾಡ್ಯವಳಂತೆ, ಹುಳಿ ಮೊಳಕೆ ಕಾಳು ಒಗ್ಗರಣೆಗೆ ಹಾಕ್ಯಾವಳೆ, ತಂದು ಕೊಡ್ತೀನಿ. ನೀನು ಅತ್ತೆನೂ ತಿಂಬಿರಂತೆ. ಬರೀ ಕುಕ್ಕ ಬರ್ರಿ, ನಾನು ಉಂಡಿಲ್ಲ, ಇನ್ನ ಉಣ್ಬೇಕು, ಉಣ್ತೀರೇನು?
ಏ ಊಟ ಗೀಟ ಬೇಡ, ಹುಳಿ ಮೆಳಕೆ ಕಾಳು ಒಗ್ಗರಣೆ ಹಾಕಿದ್ರೆ ತಾಂಬರಗು ತಿಂದು ಹೋಗ್ತೀನಿ. ಹಾಂ.
ಸರಿ ಕುಕ್ಕ ಬರ್ರಿ, ತಾಂಬತ್ತೀನಿ ಹಾಕ್ಕೊಂಡು. ಹಾ ಏನೋ ಸಿದ್ಧ, ಅವಾಗ ಅವಾಗ ಬಂದು ಕಷ್ಟ ಸುಖ ವಿಚಾರಿಸ್ಕೋಬೇಕು. ಬರೀ ಎರಡು ಮದ್ವೆ ಆಗಿ ಮಕ್ಳು ನೋಡ್ಸಿ ಬರೀ ತಿರ್ಗಾಡೋದಲ್ಲ, ಬಡ್ಡಿ ವಸೂಲಿ ಮಾಡ್ತೀನಿ ಅಂತಾನ ನೋಡ್ಕೋಬೇಕು ಅಚ್ಚುಕಟ್ಟಾಗಿ. ಹಾ ಚೆನ್ನಾಗಿಲ್ಲ ಅಂತಂದ್ರೆ ಹಣ್ಣು ಪಣ್ಣು ತಂದು ಕೊಡೋದು, ಆ ಪಂಡಿತರ ಕರ್ಕೊಂಡು ಹೋಗೋದು, ಯಾತನ ಮಾತ್ರೆ ತಂದು ಕೊಡೋದು ಅಂತವೆಲ್ಲ ಮಾಡ್ಬೇಕು. ಹಾ.
ಹ್ಞೂ ನಾನು ನಿನ್ನ ಹತ್ರ ಹೇಳಿಸ್ಕೋಬೇಕು ಇನ್ನಾನ ಅಲ್ವೇ? ನನಗೇನು ಬುದ್ಧಿ ಇಲ್ವೇ? ಸುಮ್ಮನಿರಮ್ಮ, ಸುಮ್ ಕುಕ್ಕ.
ಹ್ಮ್ ಐತೆ ಐತೆ ಬದ್ನೆಕಾಯಿ, ಯಾತು ಇಲ್ಲ.
ಹ್ಞೂ ನಿನ್ನೆದ್ರಿಗೆ ಯಾರು ವಾದ ಮಾಡಿ ಗೆಲ್ಲಕ್ಕಾಗುತ್ತಾ? ಆಯಿತು ಬಿಡು, ನನಗೆ ಬುದ್ಧಿ ಇಲ್ಲ ಅಂತಲೇ ತಿಳ್ಕೊ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.